ಅಲ್ಲ, ಅಣ್ಣ, ನಿನ್ನೆಯಿಂದನೂ ಅಷ್ಟೇ ತೊಂದರೆ ಕೊಡ್ತಿಲ್ಲ ಅಣ್ಣ. ಅಣ್ಣ, ನಿನ್ನೆಯಿಂದನೂ ಅಷ್ಟೇ, ಒಂದ್ ನಿಮಿಷ ಕೇಳಿ, ತೊಂದರೆ ಕೊಡ್ತಿಲ್ಲ, ತೊಂದರೆ ಕೊಟ್ಟಿಲ್ಲ ಒಬ್ರಿಗೆ. ನಾನು ಕೇಳಿದ್ದು ಒಂದು ಹಾರ ಹಾಕ್ಬಿಟ್ಟು ಬರ್ತೀನಿ ಅಷ್ಟೇ ಅಂತ ಕೇಳಿದ್ದೆ.
ಮಾಡಿಲ್ಲ ಯಾಕಪ್ಪ
ಆಯ್ತು, ಹೊಡೆದಿದ್ದೇನಕ್ಕೆ ಸರ್? ಈ ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, ನಿಮ್ಗೆ ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, 3 ಸಲ ಹೊಡೆದಿದ್ದಾರೆ ಸರ್. ಇಲ್ಲ ಇಲ್ಲ ಸರ್, 3 ಸಲ ಹೊಡೆದಿದ್ದಾರೆ. ನಾನೇನಿಲ್ಲ, ಒಂದೇ ಒಂದು ಹಾರ ಹಾಕ್ಬೇಕು ಅಂತ ಬಂದಿದ್ದು. ಕೊಡಪ್ಪ ಅಲ್ಲಿ. ಒಂದೇ ಒಂದು ಹಾರ ಹಾಕ್ಬೇಕಂತ ಬಂದಿದ್ದಕ್ಕೆ ಈ ಸಾಹೇಬ್ರು 3 ಸಲ ಹೊಡೆದಿದ್ದಾರೆ. ಇಲ್ಲಿ ನೋಡಿ, ಮಾರ್ಕಿದ. ಇಲ್ಲ ಅಣ್ಣ, ಇದಂತೂ ಬಿಡೋದೇ ಇಲ್ಲ ಅಣ್ಣ. ಏನ್ ನಾವೇನು ಗೂಂಡಾಗಳ ಅಥವಾ ಕೆಟ್ಟಾಗಿ ಮಾತಾಡಿದ್ರ, ಏನಾದ್ರು ಮಾಡಿದ್ವಾ, ತಪ್ಪಾಗಿ ಮಾಡಿದ್ವಾ, ಏನಾದ್ರು ಮಾಡಿದ್ವಾ ಹೇಳಿ, ನೀವ್ ಹೇಳಿ. ಹೊಡೆಯೋ ಅಧಿಕಾರ ಯಾರು ಕೊಟ್ಟಿದ್ದು? ನಿಮ್ಗೆ ಯಾರು ಸರ್ ಕೊಟ್ಟಿದ್ದು? ಸರ್, ನಾನೇನ್ ಕೇಳಿದೆ ಗೊತ್ತಾ ಸರ್? ಒಂದ್ ಹಾರ ಹಾಕ್ಬಿಟ್ಟು ಬರ್ತೀನಿ ಸರ್, ಅವರಂತೂ ಇಲ್ಲ, ಬೋರ್ಡ್ ಒಂದ್ ಹಾರ ಹಾಕ್ತೀವಿ ಅಂತ ಕೇಳಿದೆ ಅಷ್ಟೇನೆ ಸರ್. ನಿನ್ನೆನೇ ಕೇಕ್ ಕಟ್ ಮಾಡಿದೀವಿ, ಒಂದ್ ತಪ್ಪು ಮಾಡಿಲ್ಲ ಸರ್.
ಹೇಳಿಲ್ವಾ ನೆನ್ನೆನೂ ಇಲ್ಲಿ ಕೇಕ್ ಕಟ್ ಮಾಡಕ್ ಬಿಟ್ಟಿದ್ಯಾ?
ಸರ್, 3 ರೇಟ್ ನಾನ್ ಹೊಡೆದಿದ್ದೀರಿ ಅವ್ರಿಗೆ, ನಾನ್ 3 ರೇಟ್ ಅವ್ರಿಗೆ ಹೊಡೆದಿದ್ದೀರಿ, ಏನಾಗ್ತಿತ್ತು? 353 ಕೇಸ್ ಆಗ್ತಿರ್ಲಿಲ್ವ ಇಷ್ಟೊತ್ತಿಗೆ? ಇವ್ರ ಮೇಲೆ ಯಾಕೆ ಕೇಸ್ ಆಗಲ್ಲ ಈಗ? ಯಾಕೆ ಕೇಸ್ ಆಗಲ್ಲ? ಹೊಡೆಯೋ ಅಧಿಕಾರ ಯಾರು ಕೊಟ್ಟಿದ್ದು? ತಪ್ಪ ಮಾತಾಡೋ ಕಾನೂನು ಪ್ರಕಾರ ಕೇಸ್ ಮಾಡ್ಲಿ, ನಾನು ಕೋರ್ಟಲ್ಲಿ ನೋಡ್ಕೊಂತೀನಿ, ಜೈಲಿಗೆ ಕಳ್ಸಿ. ನನ್ನ ಮೇಲೆ ಹೊಡೆದಿದ್ದಾರೆ ಸರ್, ನನ್ನ ಮೇಲೆ ಹಲ್ಲೆ ಆಗಿದೆ ಸರ್. ದರ್ಶನ್ ಅಭಿಮಾನಿ ಅನ್ನೋ ಕಾರಣಕ್ಕೋಸ್ಕರ ಯಪ್ಪ ತುಂಬಾ ಹಲ್ಲೆ ಮಾಡಿದ್ದಾರೆ. ಏ ನ್ಯೂಸೆನ್ಸ್ ಅಂತ ಮಾಡ್ತಾ ಇಲ್ಲ ಸರ್, ನ್ಯೂಸೆನ್ಸ್ ಮಾಡ್ತಾ ಇಲ್ಲ.
ನ್ಯೂಸೆನ್ಸ್ ನೀನ್ ಮಾಡ್ತಾ ಇದೀಯಾ, ಮರ್ಯಾದೆಗೆ ಹೇಳಿದ್ರೆ ಕೇಳ್ಬೇಕು. ಪದೇ ಪದೇ ಮತ್ತೆ ಮತ್ತೆ ರಿಪೀಟ್ ಮಾಡಬಾರ್ದು, ಅರ್ಥ ಆಯ್ತಾ?
ಹೊಡೆಯೋ ಅಧಿಕಾರ ಕೊಟ್ಟಿದ್ಯಾರು?
ಹೊಡೆದಿದ್ರೆ ಹೋಗಿ ಕಂಪ್ಲೇಂಟ್ ಕೊಡು. ಜಾಸ್ತಿ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ ಅಷ್ಟೇನೆ.
ಹೊಡೆಯೋ ಅಧಿಕಾರ
ಮರ್ಯಾದೆಗೆ ಹೇಳ್ತಾ ಇದ್ದೀವಿ, ಕುಡ್ದಿದ್ಯಾ, ಮೆಡಿಕಲ್ ಮಾಡಿಸ್ಬೇಕಾ?
ಮೆಡಿಕಲ್ ಮಾಡ್ತೀವಿ,
ಮತ್ತೆ ಸುಮ್ಮನೆ ಹೋಗ್ತೀಯ, ಏನ್ ಮಾಡ್ತೀಯ ಹೇಳು? ಹೋಗೋದು ಹೊಟ್ಟ ಬಿಡ್ಬೇಕು ಅಷ್ಟೇನೆ.
ಹೋಗ್ತೀನಿ, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ತಗೊಳ್ಳಿ.
ಆಯ್ತು, ಕಂಪ್ಲೇಂಟ್ ಕೊಡು, ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು. ಇಲ್ಲಿ ನ್ಯೂಸೆನ್ಸ್ ಮಾಡಬೇಡ ಇಲ್ಲಿ ಅಷ್ಟೇನೆ. ಹೋಗಿ ಸ್ಟೇಷನ್ ಅಲ್ಲಿ ಹೊಡೆದಿದಾರಲ್ವಾ, ಕಂಪ್ಲೇಂಟ್ ಮಾಡು ನೀನು ಹೋಗಿ.
ಅಲ್ಲ ಸರ್, ಪಬ್ಲಿಕ್ ಅಲ್ಲಿ ಹೊಡೆಯೋ ಅಧಿಕಾರ
ಅವರು ಮಾಡ್ಲಿ, ನೀನು ಮಾಡ್ಲಿ. ಸುಮ್ಮನೆ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ ಹೋಗ್ ಸ್ಟೇಷನ್ ಕಂಪ್ಲೇಂಟ್ ಕೊಡು, ಹೋಗು.
ಪಬ್ಲಿಕ್ ಅಲ್ಲಿ ಹೊಡೆಯೋ ಅಧಿಕಾರ.
ಆಯ್ತಪ್ಪ, ಹೋಗ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು, ಹೋಗ್ ಸುಮ್ನೆ ಹೋಗ್ ಕಂಪ್ಲೇಂಟ್ ಕೊಡು.
ಸುಮ್ನೆ ಅಲ್ಲ ಸರ್, ಲೈವ್ ಆಗಿ ನೋಡಿರೋದು.
ರೋಡಲ್ಲಿ ನಿಂತ್ಕೊಂಡು ನ್ಯೂಸೆನ್ಸ್ ಮಾಡಬೇಡ.
ಆಯ್ತು,
ಹೊಡೆದ್ರೆ ಇಲ್ವಾ? ಎಷ್ಟ್ ಸಲ ಹೊಡೆದ್ರು?
ಆಯ್ತು, ಕಂಪ್ಲೇಂಟ್ ಕೊಡ್ರಿ, ಹೋಗ್ರಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಹೋಗ್ರಿ ಸ್ಟೇಷನ್ಗೆ ಹೋಗ್ರಿ.
ವಿಟ್ನೆಸ್
ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ನಾನ್ ಇದನ್ನ ನ್ಯೂಸೆನ್ಸ್ ಮಾಡಬೇಡಿ, ಹೋಗಿ ಕಂಪ್ಲೇಂಟ್ ಕೊಡೋಗಿ, ಹೋಗಿ ಹೊಡೆದಿದ್ರೆ ಕಂಪ್ಲೇಂಟ್ ಕೊಡೋಗಿ, ಆಯ್ತು.
ಸರ್, ಹೊಡೆದಿರೋದಕ್ಕೆ ನೇರವಾಗಿ ಸಾಕ್ಷಿ ಇಲ್ಲೇ ಇದ್ದಾರೆ ಸರ್, ಇಲ್ಲೇ ಇದ್ದಾರೆ.
ಪೊಲೀಸ್ ಸ್ಟೇಷನ್ ಹೋಗ್ರಿ, ಆಯ್ತು, ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ.